Hi hello guys, welcome back to Monika Veeresh Crazy Couples YouTube channel.
ನಡೆದರೆ ನಿನ್ನ ಹೆಜ್ಜೆ ಮೇಲೆ ನನಗದೆ ಸಪ್ತ.
Simple ಆಗಿ ದೀಪಾವಳಿ ಹಬ್ಬ ಆಚರಿಸೋಣ ಬರ್ರಿ. ಊರಿಗೆ ಬಂದಿದ್ವಿ ಹಬ್ಬ ಆಚರ್ಸಾಕ. ದೀಪಾವಳಿ ಈ ವರ್ಷ ಇಲ್ಲಿ ಮಾಡೋಣ ಅಂತ ಅನಸ್ತು ನನಗೆ. ಅದಕ್ಕೆ ವೀರು ಅಲ್ಲಿ ಮಾಡೋಣ ಇಲ್ಲಿ ಮಾಡೋಣ ಅಂತ ಕೇಳಿದ. ಊರಾಗ ಮಾಡೋಣ ಅಂತಂತ ಅಂದ್ಕೊಂಡು ಊರಾಗ ಹಬ್ಬ ಮಾಡಾಕತ್ತೀವಿ ನೋಡ್ರಿ. ನಮ್ಮ ಆಕಾಶ ಪುಟ್ಟಿ ಲೈಟಿಂಗ್ಸ್ ಎಲ್ಲ ಹಾಕಿವಿ ನಾವು ಮನೆಗೆ. ದರಸಲ ನಮ್ಮ ಮಾಮಾರ ಅನ್ನಾಕತ್ತಿದ್ರು, ಭಾಳ ಜೋರು ಐತವ ಈ ಸಲ ಹಬ್ಬ ಅಂತಂದು. ನಾವು ಯಾವಾಗೂ ಹಿಂಗೆ ಮಾಡಿರ್ತೀವಿ, ಅದಕ್ಕೆ ಇಲ್ಲಿ ಹಿಂಗೆ ಮಾಡಿರ ಆಯ್ತು ಅನ್ಕೊಂಡು ಮಾಡಾಕತ್ತಿದ್ವಿ. ನಾವು ಅವನ್ನೆಲ್ಲ ಮಾವಿನ ತೋರಣ ಮಾಡಿಕೊಡಾಕತ್ತಿದ್ದೆ, ಹಾಕಾಕತ್ತಿದ್ದ ವೀರು ಕಟ್ಟಾಕತ್ತಿದ್ದ. ಅವ್ರ ಅನ್ನ ಕಟ್ಟಿದ್ದೆಲ್ಲ ಸಹನ, ಅದಕ್ಕೆ ಅವನ್ನ ಸೀದಾ ಮಾಡಾಕತ್ತಿದ್ಲು. ವೀರು ನೋಡಿರಲಿಲ್ಲ, ಅವು ಸ್ವಲ್ಪ ದೂರ ದೂರ ಇದ್ದವು ಹಂಗೆ. ಮತ್ತು ಮನ್ಯಾಗೂ ಕೆಲಸ ಇರತೈತೆ, ಹಬ್ಬ ಚಾಲು ಅಲ್ಲ. ಬೆಳಗ್ಗೆ ಎದ್ದು ಬಿಟ್ಟು ಮತ್ತು ಮಮ್ಮಿ ಕಡೆ ಹೋಗಿದ್ದೆ. ಅವ್ರ ಮಮ್ಮಿ ಯಾರು ಮನ್ಯಾಗ ಇರಲಿಲ್ಲಲ್ಲ, ಅದ್ರ ಸಂಬಂಧ ಊರಿ ಊರಿಗೆ ಹೋಗಿದ್ದೆ ನಾನು ಆ್ಯಕ್ಚುಲಿ. ಸ್ವಲ್ಪ ಮನೆ ಮುಂದೆ ರಂಗೋಲಿ ಅದು ಹಾಕಂತಂದಿದ್ರಲ್ಲ, ಮತ್ತು ಗಾಡಿನೂ ಬೇಕಾಗಿದ್ವು ಪೂಜೆ ಮಾಡಾಕ. ಗಾಡಿ ಅಲ್ಲೇ ಇತ್ತು. ತಮ್ಮ ಒಂದು ಗಾಡಿ ಮ ಊರಿಂದ ಬಂದಿದ್ದಲ್ಲ ಬೆಂಗಳೂರಿಂದ, ಅವನಿಗೆ ಸ್ಕೂಟಿ ಬೇಕಾಗಿತ್ತು. ಸ್ಕೂಟಿ ಅಲ್ಲೇ ಇಟ್ಕೊಂಡಿದ್ದ ಅವ ಊರಿಗೆ ಹೋಗೋ ತನಕನು. ಅದಕ್ಕೆ ಅವ ಊರಿಗೆ ಹೋದ್ಮ್ಯಾಗ ನಾವು ಗಾಡಿ ತೊಗೊಂಡು ಬಂದ್ರೆ ಆಯ್ತು ಅಂತಂದು ಗಾಡಿ ತೊಗೊಳಕ್ಕೆ ಬಂದಿದ್ವಿ. ಅದು ಹೊಲಸಾಗಿತ್ತಲ್ಲ ಗಾಡಿ, ನೀರಲ್ಲಿ ನಮ್ಮ ಮನೆ ಅಂತ ಕರೆಕ್ಟ್ ಆಗಲ್ಲ ತೊಳ್ಯಾಕ. ಅದ್ರ ಸಂಬಂಧ ಇಲ್ಲೇ ನಮ್ಮ ಮನೆ ಮುಂದೆನ ಇಲ್ಲೇ ತೊಳ್ಕೊತೀವಿ. ಮನೆ ಮಮ್ಮಿಯವ್ರ ಮನೆಗೆ ಬಂದು ಗಾಡಿ ಅದು. ಮತ್ತು ನಾನು ಬಂದುಬಿಟ್ಟು ಎಲ್ಲ ಬಾಗ್ಲ ಅದು ತೊಳ್ಕೊಂಡ್ಬಿಟ್ಟೆ. ತೊಳ್ಕೊಂಡು ಅರಿಶಿನ ಕುಂಕುಮ ಅದು ಹಚ್ಚಿ ರಂಗೋಲಿ ಹಾಕಾಕತ್ತೀನಿ. ಬಾಗ್ಲಿಗೆ ಅರಿಶಿನ ಕುಂಕುಮ ಹಚ್ಚಿ ರಂಗೋಲಿ ಹಾಕಿ ಮತ್ತು ಈ ಕಡೆ ಮನೆ ಮುಂದೆ ರಂಗೋಲಿ ಹಾಕಾಕತ್ತೀನಿ. ಸ್ವಲ್ಪ ಅಷ್ಟೇ ಸಿಂಪಲ್ ಹಾಕ್ತೀನಿ, ಟೈಮ್ ಬೇರೆ ಇಲ್ಲಲ್ಲ. ಮತ್ತು ಅಲ್ಲಿ ಹೋಗ್ಬೇಕು, ಆ ಕಡೆ ಮನೆಗೆ ಹೋಗಿ ಮತ್ತು ಹೊಳ್ಳಿ ಬೇವೂರ್ಗೆ ಹೋಗ್ಬೇಕು. ಅದ್ರ ಸಂಬಂಧ ಲೇಟ್ ಆಗುತ್ತಂತಂದು ಈ ವರ್ಷ ನಾವು ಮತ್ತು ಹಬ್ಬ ಇಲ್ಲಿ ಬೆ ಆಚರ್ಸಾಕತ್ತಿಲ್ಲ, ಬೇವೂರ್ದಾಗ ಆಚರ್ಸಾಕತ್ತೀವಿ. ಅದ್ರ ಸಂಬಂಧ ಇಲ್ಲಿ ಪಟ ಪಟ ಮಾಡ್ಕೊಂಡು ಹೋದ್ರೆ ಆಯ್ತು ಅಂತಂದು. ಮಮ್ಮಿ ಇದ್ರೆ ಈ ಕಡೆ ಏನು ಬರ್ತಿರಲಿಲ್ಲ, ಮತ್ತು ಅವರು ಇಲ್ಲಲ್ಲ, ಸುಮ್ಮ ಮನೆ ಮುಂದೆ ದೀಪ ಅದು ಇರಬೇಕು, ರಂಗೋಲಿ ಹಾಕ್ಬೇಕಂತಂದು ಹಾಕಿ ಹೋದ್ರೆ ಆಯ್ತು ಅಂತಂದು ಬಂದೀವಿ.
ವೀರು ಆ ಕಡೆ ಗಾಡಿ ತೊಳ್ಕೊಳಕತ್ತಿದ್ದ. ನನಗೂ ಅಂದ, ಸ್ವಲ್ಪ ನೀನು ಜಲ್ದಿ ಜಲ್ದಿ ತೆಗಿ, ಮತ್ತು ಊರಿಗೆ ಹೋಗ್ಬೇಕಲ್ಲ, ಆ ಕಡೆನೂ ಪೂಜೆ ಮಾಡ್ಬೇಕು. ಮತ್ತು ನಮ್ಮ ಅತ್ತಿಯಾರೇನು ಅಷ್ಟು ಪೂಜೆ ಅಂದ್ರೆ ಅವ್ರು ನಮ್ಗತೆ ಎಲ್ಲ ಮಾಡಂಗಿಲ್ಲ, ಸಾರಿ ಗೀರಿ ಉಡಿಸಿ ಅಷ್ಟು ದೇವ್ರ ಮುಂದೆ ಫೋಟೋ ಮುಂದೆ ಇಟ್ಟಿರ್ತಾರೆ ಸೀರೆ. ಅದಕ್ಕೆ ನನಗೆ ಲೇಟ್ ಆಗಬಾರ್ದು ಅಂತಂದು ಇಲ್ಲೇ ಸ್ವಲ್ಪ ಜಲ್ದಿ ಜಲ್ದಿ ಮಾಡ್ಕೊಂಡ್ರೆ ಜಲ್ದಿ ಹೋಗ್ತಿ ಅಂತಂದು ಹೇಳಿದ್ದ. ಆಯ್ತು ಬಿಡು ಅಂತಂದು ನಾನು ಸ್ವಲ್ಪ ಜಲ್ದಿ ಜಲ್ದಿನೇ ತೆಗೆದು ತೆಗ್ಕೊಂಡೆ ರಂಗೋಲಿ. ಯಾಕಂದ್ರೆ ಫ್ರೀ ಹ್ಯಾಂಡ ತೆಗಿತೀನಿ, ಆದ್ರೆ ಸ್ವಲ್ಪ ಸಣ್ಣದು ತೆಗೆದ್ಬಿಟ್ರೆ ಭಾಳ ಲೇಟ್ ಆಗುತ್ತೆ. ಸ್ವಲ್ಪ ದೊಡ್ಡ ದೊಡ್ಡದು ಹಾಕಿನಲ್ಲ, ಜಲ್ದಿನೇ ಆಯ್ತು ರಂಗೋಲಿ ತೆಗಿಯೋದು. ಮತ್ತು ಆ ಕಡೆನೂ ಹೋಗಬೇಕು, ಊರಿಗೆ ಹೋಗ್ಬಿಟ್ಟು ಮತ್ತು ಅಲ್ಲಿ ತೊಳ್ಕೊಬೇಕಲ್ಲ. ಅದಕ್ಕೆ ವೀರು ಬರೋದಾಗಿತ್ತಂದ್ರೆ ಗಾಡಿ ಒಳಗೆ ಹೋಗ್ತಿದ್ವಿ. ವೀರು ಬಂದಿರಲಿಲ್ಲಲ್ಲ, ಬಸ್ಸಿಗೆ ಹೋದ್ರಾಯ್ತಂತ ಬಸ್ಸಿಗೆ ಬರ ಬಂದಿದ್ವಿ, ಕುಂತಿದ್ವಿ. ಆದ್ರೆ ಹೂವು ಅಲ್ಲೇ ಬಿಟ್ಟು ಬಂದಿದ್ದೆ ಮನ್ಯಾಗ ಫ್ರಿಜ್ನ್ಯಾಗ. ಮತ್ತು ಹೊಳ್ಳಿ ವೀರು ಬಸ್ ಸ್ಟ್ಯಾಂಡ್ಗೆ ಬಂದು ಹೂವು ತಂದು ಕೊಟ್ಟ. ಹೊಳ್ಳಿ ಮತ್ತು ನಾನು ಸಾಂಬಾರು ಮಾಡಕ್ಕಂತಂದು ರೆಡಿ ಮಾಡ್ಕೊಂಡಿದ್ದೆ. ನಾನಂದೆ ನಮ್ಮ ಅತ್ತೆಯರಿಗೆ ಹುಗ್ಗಿ ಮಾಡೋನು, ಇದು ಬ ಸ್ವೀಟ್ ಅಂದ್ರೆ ಹೋಳ್ಗೆ ಇದು ದರಸಲ ಮಾಡೇ ಇರ್ತೀವಲ್ಲ, ಅದ್ರ ಸಂಬಂಧ ಹುಗ್ಗಿ ನನ್ನ ಫೇವ್ರೇಟ್, ನನಗಿಷ್ಟ ಆಗುತ್ತೆ. ಇನ್ನೊಬ್ರು ಮಾಡಿದ್ದು ತಿಂದಿದ್ದೆ, ಆದ್ರೆ ನಾನು ಅದನ್ನು ಮಾಡಿರಲಿಲ್ಲ. ಅಷ್ಟು ಈಜಿ ಐತಂತನೂ ಅಂದ್ಕೊಂಡಿರಲಿಲ್ಲ, ನಾ ಟ್ರೈಯೇ ಮಾಡಿರಲಿಲ್ಲ, ಅದು ನಾನು ಮಾಡ್ತೀನಂತನೂ ಅಂದ್ಕೊಂಡಿರಲಿಲ್ಲ. ಬಟ್ ನಾನು ಮಾಡಿದೆ ಹುಗ್ಗಿ, ನನಗೆ ಭಾಳ ಖುಷಿ ಅನ್ನಿಸ್ತು. ಮತ್ತು ಎಲ್ಲರೂ ತಿಂದ್ರೂ ಚಲೋ ಆಗೈತಿ ಅಂತಂತ ಹೇಳಿದರು. ಮಸ್ತ್ ಮಾಡಿದ್ದೆ ಹುಗ್ಗಿ, ಇಷ್ಟ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಅತ್ತೆಯಾರ ಮಾಡ್ತೀನಂತ ಅಂದಿದ್ರು, ಇಲ್ಲ ನಾ ಮಾಡಿಲ್ಲ, ನಾನು ಒಂದು ಸಲ ಟ್ರೈ ಮಾಡ್ತೀನಿ ಮಾಡ್ತೀನಿ ತಡ್ರಿ ಅಂತಂದಿದ್ದಕ್ಕೆ ಸರಿ ಆಯ್ತು ಮಾಡು ಅಂತಂತಂದ್ರು. ಕೇಳಿದೆ ಸ್ವಲ್ಪ ಹಿಂಗೆ ಹಾಕ್ತಾರೆ ಮಾಡ್ತಾರಲ್ಲ ಅಂತ ಅಂದ್ಕೊಂಡು ಕೇಳಿಬಿಟ್ಟು ಮಾಡಿದೆ, ಚಲೋ ಅನ್ನಿಸ್ತು. ಎಲ್ಲರೂ ಚಲೋ ಆಗೈತೆ ಅಂತ ಹೇಳಿರಲ್ಲ, ಇನ್ನೂ ಖುಷಿ ಅನ್ನಿಸ್ತು. ಓ ಇಷ್ಟು ಈಜಿಯಾ ಮಾಡಿರೆ ಎಲ್ಲ ಬರುತ್ತೆ, ಅದಕ್ಕೆ ಟ್ರೈ ಮಾಡ್ಕೊತ ಇರಬೇಕು, ಮಾಡಬೇಕು ಅಂತಾರೆ. ಮತ್ತು ಹೊಳ್ಳಿ ಅದೆಲ್ಲ ಅಡ್ಗೆ ಮುಗಿಸ್ಕೊಂಡು ಅಂದ್ರೆ ಹೊರಗಡೆ ನಮ್ಗೆ ಅಷ್ಟೊಂದು ಜಾಗ ಇಲ್ಲ ಊರಾಗ ರಂಗೋಲಿ ಹಾಕಕ್ಕೆ, ನೀರದು ಚೆಲ್ಲಿರ ರಂಗೋಲಿ ಹೋಗುತ್ತಂತಂದು ಬೆಳಗ್ಗೆ ರಂಗೋಲಿ ಹಾಕಿರಲಿಲ್ಲ ಮನೆ ಮುಂದೆ. ಅದಕ್ಕೆ ನಾವು ಮಧ್ಯಾಹ್ನ ಮ್ಯಾಗ ಹಾಕಿರ ಒಣಗಿರುತ್ತೆ ಸ್ವಲ್ಪ ಬಿಸಿಲಿಗೆ, ಮತ್ತು ನೀರದು ಚೆಲ್ಲೋದಿಲ್ಲ ಯಾರು ಜಾಸ್ತಿ ಅಂತಂದು ಮಧ್ಯಾಹ್ನ ಮ್ಯಾಗ ರಂಗೋಲಿ ಬಿಡ್ಸಾಕತ್ತಿದ್ದೆ. ಇಲ್ಲಿ ರಂಗೋಲಿ ಹಾಕಿ ಕಲರದು ಹಾಕಿ ಲಕ್ಷ್ಮೀ ಪಾದ ಒಂದು ಬಿಡಿಸ್ಬೇಕಿತ್ತು. ಅದೇನು ನಾನು ಅಂದ್ರೆ ಕೈಲೇ ತೆಗಿಬೋದಿತ್ತು, ಸುಮ್ಮ ಕೈಲೇ ತೆಗಿಯೋಕ್ಕಿಂತ ಅವು ಡಿಸೈನ್ದು ಪ್ಲೇಟ್ಸ್ ಸಿಗ್ತಾವಲ್ಲ, ಅದರಲ್ಲೇ ತೆಗೆದ್ರೆ ಇನ್ನೂ ಚೆನ್ನಾಗಿ ಬರುತ್ತಂತಂದು ಪ್ಲೇಟ್ಸ್ ತಂದಿದ್ದೆ ನಾನು. ಆ ಪ್ಲೇಟ್ಸ್ ತಂದು ಅದರಲ್ಲೇನ ತೆಗಿಬೇಕಂತಂದು ಅದನ್ನು ಹಾಗೆ ಇಟ್ಟು ತೆಗಿಯಾಕತ್ತಿದ್ದೆ ನಾನು. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಆಕೆ ಏನಂದ್ಲು, ಹಂಗೆ ಬೇಡ, ಚೆನ್ನಾಗಿ ಅನ್ಸೋದಿಲ್ಲ, ಒಂದೇ ಕಲರ್ ಹಾಕಬೇಡ, ಎರಡು ಶೇಡ್ ಮಾಡು, ಚೆನ್ನಾಗಿ ಕಾಣಿಸುತ್ತೆ ಅಂತಂದ್ಲು. ಅದ್ರ ಸಂಬಂಧ ಏನು ಮಾಡಿದೆ, ಒಂದು ಒಳಗೆ ಒಂದು ಕಲರ್ ಹಾಕಿಬಿಟ್ಟು ಮತ್ತು ಸೈಡಿಗೆ ಒಂದು ಕಲರ್ ಮಾಡಿ ನೋಡಿರಾತ್ ಹೆಂಗೆ ಅನ್ಸುತ್ತೆ, ಸರಿ ಬರಲಿಲ್ಲ ಅಂದ್ರೆ ನೋಡಿ ನಿನಗೆ ಅಂತ ಹೇಳಿದ್ದೆ. ಯಾಕಂದ್ರೆ ಮೊದಲ ಟೈಮ್ ಒಂದು ಆಗಿತ್ತು, ಮತ್ತು ಒಳಗಡೆ ಹೋಗಿ ಲಕ್ಷ್ಮೀ ಪೂಜೆ ಒಂದು ಮಾಡಬೇಕಾಗಿತ್ತು. ನಾನು ಸ್ಯಾರಿ ಬೇರೆ ಇದು ಮಾಡ್ಕೊಂಡಿರಲಿಲ್ಲ, ಮತ್ತು ಪ್ಲೇಟ್ಸ್ ಅದು ಏನೂ ಮಾಡಿರಲಿಲ್ಲ, ರೆಡಿ ಮಾಡಿ ಇಟ್ಟಿರಲಿಲ್ಲ ಲಕ್ಷ್ಮಿಗೆ ಉಡ್ಸಾಕ. ಅದನ್ನೂ ಈಗ ರೆಡಿ ಮಾಡ್ಕೋಬೇಕಾಗಿತ್ತಲ್ಲ, ಅದಕ್ಕಾಗಿ ಇದು ಒಂದು ಜಲ್ದಿ ಜಲ್ದಿ ಮುಗಿಲ್ಲ ಅನ್ನೋದಿತ್ತು ರಂಗೋಲಿ. ಅದಕ್ಕೆ ಹೆಂಗಾಗುತ್ತೋ ಏನೋ ಅಂತಂದು ನೋಡಿದೆ, ಅದು ಪರವಾಗಿಲ್ಲ, ಚಲೋನ ಬಂತು. ನೋಡಿರಿ ನೀವು ಹೆಂಗೆ ಕಾಣ್ಸಾಕತೈತಿ ಅಂತಂದು. ನಾನು ನೋಡಿರಲಿಲ್ಲ, ಅಂದರೆ ಅದು ಪ್ಲೇಟ್ಸ್ ಇರುತ್ತಲ್ಲ ಎಲ್ಲ ಕಡೆಯೂ ಇದು ಇರೋದ್ರಿಂದ ಸ್ವಲ್ಪ ರಂಗೋಲಿ ಅದ್ರ ಮ್ಯಾಗ ಬಿತ್ತಂದ್ರೆ ಕಲರ್ ಮಿಕ್ಸ್ ಆಗಿ ಮತ್ತು ಅದು ಕೆಡಬಾರ್ದು ಅಂತ ಅಂದ್ಕೊಂಡಿದ್ದೆ. ಆದರೂ ಚಲೋ ಚಲೋನ ಬಂತದು, ಪರವಾಗಿಲ್ಲ. ಹಾಕಿಬಿಟ್ಟೆ ಹಿಂಗೆ ಹಿಂಗಾಗೈತಿ. ಮತ್ತು ಒಳಗೆ ಕೆಲಸ ಇತ್ತು. ಕಾಯಿ ತರಕ ಅಂದ್ರೆ ನಾನು ಅದನ್ನೂ ಮರೆತು ಬಂದಿದ್ದೆ. ನಾವು ಅಲ್ಲೇ ಮಾಡಿರೋ ಎಲ್ಲ ನಮಗೆ ಈಜಿ ಅನ್ಸುತ್ತೆ, ಅಲ್ಲೆಲ್ಲ ಸಿಗ್ ಸಿಗುತ್ತೆ ಜಲ್ದಿ ಜಲ್ದಿ. ಇಲ್ಲೇನು ಸಿಗಾಕತ್ತಿತ್ತಿಲ್ಲ ನನಗೆ. ಪೂಜೆ ಮಾಡೋಕೆ ಒಂದು ಅರ್ಧ ಟೆನ್ಷನ್ ಆಗಿತ್ತು. ಮತ್ತು ಈಕಿನೂ ಅದ್ರಾಗ ಇವತ್ತು ಪೂಜೆ ದಿನ ಜಾಸ್ತಿನೇ ಕಾಡ್ಸಾಕತ್ಬಿಟ್ಟಿದ್ಲು. ಇನ್ನೂ ಸಿಟ್ಟು ಬಂದಿತ್ತು ನನಗೆ ಅಮ್ಮನ ಮ್ಯಾಗ. ಯಾಕಂದ್ರೆ ಸುಮ್ಮ ಕುಂದ್ರು ಸುಮ್ಮ ಕುಂದ್ರು ಅಂಥೇಳಿ ಎಲ್ಲೆಲ್ಲಿ ಸುಮ್ಮ ಕುಂದ್ರಕತ್ತಿತ್ತಿಲ್ಲ. ನೀರರ ಚೆಲ್ಲು ಏನಾರ ಅದ್ರಾಗ ಎದ್ದರೆ ಎದ್ದು ಅಂತ ಅದು ಮಾಡಾಕತ್ತಿದ್ಲು. ಮತ್ತು ನಾನು ಹಂಗೆ ಪೂಜೆ ಮಾಡ್ಕೊಂಡ್ರಾತು, ಮೊದ್ಲು ಅಲ್ಲಿ ಸರಿಯಾತಂಗೆ ಸಿಗ್ಲಾರ್ದಕ್ಕೆ ಏನೂ ನನಗೆ ಇನ್ನೊಂದು ಸ್ವಲ್ಪ ಪೂಜೆ ಮಾಡೋಕೆ ಇಂಟ್ರೆಸ್ಟ ಕಮ್ಮಿ ಆಗಾಕತ್ತಿತ್ತು. ಆದರೂ ಮತ್ತು ಪರವಾಗಿಲ್ಲ, ಅಷ್ಟರೊಳಗೆ ಹೆಂಗೆಂಗೆ ಕಾಯಿ ಇನ್ನೊಂದು ಸಲ ತಂದು ಕೊಟ್ಟರು. ತಂದು ಕೊಟ್ಬಿಟ್ಟು ಅದನ್ನ ಒಂದು ಸ್ವಲ್ಪ ಸೈಡಿಂದ ತೆಗೆದುಕೊಡ್ರಿ ಅಂತ ನಾನು. ಆದರೂ ಇಲ್ಲಿ ನಮ್ಮ ಊರಾಗ ಸಿಕ್ಕಂಗೆ ಏನೂ ಜಲ್ದಿ ಜಲ್ದಿ ಸಿಗಲ್ಲ ಅಲ್ಲಿ. ಅದಕ್ಕೆ ಮತ್ತೆ ಇರಲಿ, ಈಗ ಏನು ಮಾಡೋಕ್ಕಾಗಲ್ಲ, ತರೋರು ಯಾರಿಲ್ಲ ಅಲ್ಲಿಂದ. ವೀರು ಬರೋದು ಲೇಟ್ ಆಗಿ ಬರ್ತೀನಿ ಅಂತ ಹೇಳಿದ್ದ. ಗಾಡಿ ಅದು ಎಲ್ಲ ಮತ್ತು ಪೂಜೆ ಮಾಡ್ತೀನಿ, ಅಷ್ಟು ಗಾಡಿ ತರೋಕ್ಕಾಗಲ್ಲ, ಭಾಳ ಆದ್ರೆ ಒಂದೇ ತರ್ಬೋದಲ್ಲ. ಅದ್ರ ಸಂಬಂಧ ಮತ್ತು ಅವ್ರ ಫ್ರೆಂಡ್ಸಿಗೂ ಕೇಳಿದ್ದ, ಗಾಡಿ ತಗೊಂಡು ಬರ್ತೀರೇನ ಹೋಗೋಣನ ಅಂತಂದು, ಇಲ್ಲೇ ಪೂಜೆ ಮಾಡಬೇಕು ಊರಾಗ ಅಂತಂದು. ಅವ್ರು ಬಂದೇ ಇರಲಿಲ್ಲ, ಪೂಜೆ ಮಾಡೇ ಮಾಡೋಕ್ಕಾಗಲಿಲ್ಲ ಇಲ್ಲೇ ಊರಿಗೆ ಗಾಡಿಗಳು ತಂದು. ಅದಕ್ಕೆ ಅಂದ ಫೋನ್ ಮಾಡಿದ್ದ, ನಾನು ಇಲ್ಲೇ ಗಾಡಿ ಪೂಜೆ ಮಾಡ್ಕೊಂಡು ಬರ್ತೀನಿ ನೋಡು, ಮತ್ತು ಗಾಡಿ ತರೋಕ್ಕಾಗಲ್ಲ ಅಂತಂದು. ಸರಿ ಆಯ್ತಳ ಸರಿ, ನೀನು ಅಲ್ಲೇ ಪೂಜೆ ಮಾಡ್ಕೊಂಡು ಬಾ, ಮತ್ತು ಇಲ್ಲೇ ನಾನು ಪೂಜೆ ಮಾಡಿರ್ತೀನಿ ಅಂತಂತಂದೆ. ಹಿಂಗಾಯ್ತು ನಮ್ಮ ಪೂಜೆ. ಅದನ್ನೆಲ್ಲ ರೆಡಿ ಮಾಡಿಬಿಟ್ಟೆ. ಮತ್ತು ನಾನು ರೆಡಿ ಆಗಾಕತ್ತಿರಲಿಲ್ಲ, ನಮ್ಮ ಮಾಮಾರು ಬಂದಿದ್ರಲ್ಲ, ಏ ನೀ ರೆಡಿ ಆಗವ್ವ, ಹಿಂಗ್ಯಾಕೆ ಆಗಿ ಅಂತಂತಂದ್ರು. ಸರಿ ಬಿಡು ಅಂತಂದು ಮತ್ತು ವೀರು ಮೊನ್ನೆ ನನ್ನ ಬರ್ತಡೇಗೆ ಅಂತಂದು ಸಾರಿ ತಂದಿದ್ದ. ಆ ಸಾರಿ ನನಗೆ ಉಟ್ಟಿರಲಿಲ್ಲ ನಾನು, ಆದ್ರೆ ಅದನ್ನು ಉಟ್ಕೋಬೇಕಂತಂದು ಉಟ್ಕೊಳಕ್ಕೆ ಹೋದ್ನೆಲ್ಲ, ಉಟ್ಟದಿಂದ ಗೊತ್ತಾಯ್ತು ಅದು ಎಷ್ಟು ಚಂದ ಐತಿ, ಎಷ್ಟು ಚಂದ ನನಗೆ ಕಾಣಕತೈತಿ ಅಂತಂದು. ಪ್ರತಿಯೊಬ್ಬರು ಹೇಳಿರು ಸಾಡಿ ಮಸ್ತ್ ಐತಿ, ಸಾಡಿ ಭಾಳ ಚಂದ ಕಾಣಕತೈತಿ ನಿನಗೆ ಅಂತಂದು. ಭಾಳ ಇಷ್ಟ ಆಯ್ತು ನನಗೆ ವೀರು ತಂದಿದ್ದ ಸಾಡಿ. Thank you Veeru, ಅಷ್ಟು ಚಂದ ಸಾರಿ ತಂದಿದ್ದಕ್ಕೆ. ಅಷ್ಟು ಅದ್ರಾಗೂ ಮತ್ತು ಮೂರು ಸಾವಿರದ ಒಂದುನೂರು ರೂಪಾಯಿ ಐತಿ ಅದು. ಅದು ಎಷ್ಟೇ ಇದ್ದರೂ ಪರವಾಗಿಲ್ಲ, ಅದು ಕಮ್ಮಿ ರೇಟಿಂದ ಇದ್ದರೂ ಪರವಾಗಿಲ್ಲ, ಬಟ್ ಅಷ್ಟು ಚಲೋ ತಂದಾನ ತನ್ನ ಇದರಲ್ಲಿ. ಅದು ಅಷ್ಟೆಲ್ಲರಿಗೆ ಇಷ್ಟ ಆಗೈತಿ, ನನಗೂ ಇಷ್ಟ ಆಗೈತಿ, ಭಾಳ ಚಂದ ಕಾಣಕತ್ತಿತ್ತು. Thank you, thank you so much. ಪೂಜೆ ಮಾಡಾಕತ್ತೀವಿ. ಅಮ್ಮು ನೋಡ್ರಿ, ಅಮ್ಮಗೂ ಡ್ರೆಸ್ ತೊಗೊಂಡಿದ್ವಿ. ಇವರು ಹಾಕೊಂಡಿದ್ರು, ಆದ್ರೆ ಅಲ್ಲಿ ಯಾರೂ ನಿಂತಿರಲಿಲ್ಲ ಪೂಜೆ ಮಾಡಾಕ. ಜಾಗ ಅಲ್ಲಿ ಕಂಫರ್ಟ್ ಇರಲಿಲ್ಲ ನಿಂದ್ರಾಕ. ಅದ್ರ ಸಂಬಂಧ ಈಕಿ ನಾ ಎಲ್ಲರ್ಕಿಂತ ಮೊದ್ಲು ನಾನು ಹಾಕೋತೀನಿ, ಅವ್ರ ಅಜ್ಜ ಹಾಕೋ ಅನ್ನೋದು ಅಷ್ಟೇ ತಡ, ನಾ ಡ್ರೆಸ್ ಹಾಕೋತೀನಿ ಹಾಕೋತೀನಿ ಅಂತಂದು ಕೈಯಾಗ ಹಿಡ್ಕೊಂಡು ಅಡ್ಡಾಡಕತ್ ಬಿಟ್ಟಿದ್ಲು. ಮತ್ತು ಡ್ರೆಸ್ ಹಾಕೊಂಡ್ಲು, ಹಾಕಿದೆ, ರೆಡಿ ಮಾಡಿದೆ, ಪೂಜೆ ಅದು ಮಾಡಾಕತ್ತೀವಿ. ನಮ್ಮ ಅತ್ತಿಯರಿಗೆ ಸೀರೆ ಉಟ್ಕೋ ಉಟ್ಕೋ ಉಟ್ಕೋರಿ ಅಂತಂದ್ರೆ ಸೀರೆನ ಉಟ್ಕೊಲಿಲ್ಲ. ಏ ಬ್ಯಾಡ ಬಿಡು, ಇದು ಹೊಸದ ಉಟ್ಕೊಂಡಿನಿ, ಇಲ್ಲಿ ಚಂದ ಐತಿಲ್ಲ ಅಂತಂತಂದ್ರೆ ಮತ್ತು ಅದ ಸೀರೆ ಮ್ಯಾಗ ನಿಂತ್ರು. ನಾವ ಎಷ್ಟು ನಾವೇ ಎಲ್ಲರೂ ಹಾಕೊಂಡೀವಿ. ನಮ್ಮ ಮಾಮಾರಿಗೆ ಸ್ವಲ್ಪ ಆರಾಮಿರಲಿಲ್ಲ, ಅವರು ಹೊರಗೆ ಹೋಗಿದ್ರು, ಹಿಂಗಾಗಿ ಅವ್ರ ಪೂಜೆ ಒಳಗೆ ಬಂದಿಲ್ಲ. ಅಷ್ಟು ನಾವು ಅಷ್ಟ ಮಾಡ್ಕೊಂಡೀವಿ ಪೂಜೆ. ಅದು ಲಕ್ಷ್ಮೀ ಪೂಜೆ ಸ್ವಲ್ಪ ಲೇಟಾಗೆ ಆಯಿತು, ಯಾಕಂದ್ರೆ ನನ್ನ ಸಾಡಿ ಉಡೋದು ಲೇಟ್ ಆಗತ್ತೆ ನಂದು, ಅದ್ರ ಸಂಬಂಧ ಪೂಜೆ ಅದು ಸ್ವಲ್ಪ ಲೇಟ್ ಆಯ್ತು. ಹೊರಗೆ ನೋಡಿದ್ರೆ ಗಾಳಿ ಭಾಳ ಜಾಸ್ತಿ ಬಿಟ್ಟಿತ್ತು. ವೀರು ಆರತಿ ಇದನ್ನು ಮಾಡ್ಬೇಕು, ಬೆಳಗ್ಬೇಕಂತಾನ, ಅದು ಗಾಳಿಗೆ ಶಾಂತ ಆಗಿಬಿಟ್ಟಿತ್ತು. ಹಿಂಗಾಗಿ ಮತ್ತೆ ಇರಲಿ ಬಿಡು ಅಂತಂದು ಹಂಗೆ ಬೆಳಗ್ಗೆ ಈಗ ಹೊಳ್ಳಿ ಒಳಗಡೆ ಎಲ್ಲ ತೊಗೊಂಡು ಬಂದು ಎಲ್ಲಾರ್ಗಿ ಮಂಗಳಾರತಿ ಅದು ತೊಗೊಂಡು ನಾವು ನೆಕ್ಸ್ಟ್ ಮುಂದಿಂದು ಪೂಜೆ ಮುಗಿಸ್ಕೊಂಡು ಪಟಾಕಿ ಅದೆಲ್ಲ ಹಾರಿಸ್ತೀವಿ. ಅಮ್ಮೂನು ಆರತಿ ಮಾಡ್ತೀನಿ, ನಾನು ಬೆಳಗ್ತೀನಿ, ನಾನು ಗಂಟೆ ಬಾರಿಸ್ತೀನಿ ಅಂತಂದು ಹಂಗೆ ಗಂಟೆ ಬಿದ್ದು ಬಿಟ್ಟಿದ್ಲು. ಸರಿ ಆಯ್ತಾ ನೀನು ಮಾಡು ಅಂತಂದು ಆಕಿನ ಕೈಯಾಗ ಸ್ವಲ್ಪ ಕೊಟ್ಟೆ. ಬಿಡುದೇ ಇಲ್ಲ ಆಕಿ ಈಗ ಅಂತಲ್ಲ, ಯಾವಾಗಾದ್ರೂ ಮನ್ಯಾಗ ದೀಪ ಹಚ್ಚಾಗಾದ್ರೂ ಹಂಗೆ ಮಾಡ್ತಾಳೆ. ಮತ್ತು ನಾವು
ಮತ್ತು ಪೂಜೆ ಅದು ಇದನ್ನೆಲ್ಲ ಊದಿನ ಕಡ್ಡಿ ಅದು ಹಚ್ಚಿದ ಮ್ಯಾಗ ವೀರುಗಂದೆ, ಇರು ನಾನು ಆರತಿ ಅದು ಮಾಡ್ತೀನಿ, ಆರತಿ ಮಾಡೋನು, ಆರತಿ ಆದ್ಮ್ಯಾಗ ಕಾಯಿ ಒಡೆದ್ರೆ ಆಯ್ತು ಲಕ್ಷ್ಮಿಗೆ ಅಂತಂದು ಮತ್ತು ನಾವು ಇಬ್ಬರು ಸೇರಿ ಆರತಿ ಮಾಡಿದ್ವಿ ಲಕ್ಷ್ಮಿಗೆ. ಅಮ್ಮು ಬರೀ ಸೆಂಟ್ರದಾಗ ಮಂಗಳಾರತಿ ನಂಗೆ ಕೊಡು ಪಪ್ಪ, ನಂಗೆ ಕೊಡು ಪಪ್ಪ ಅನ್ನಾಕತ್ತಿದ್ಲು. ಬಂದು ಬಂದು ಎಲ್ಲರಿಗೆ ಹಚ್ಚಾಕ ಹೊಕ್ಕಾಳ, ಮತ್ತು ತಾ ತಗೊಳ್ಳೋದಲ್ದ ನೀವು ತಗೋ ಬರ್ರಿ ಅಂತಂದು ಕರೀತಾಳೆ. ಎಲ್ಲರಿಗೆ ಹಚ್ಚಾಕ ಹೊಂಟಿದ್ಲು. ಮತ್ತು ಆರತಿ ಮಾಡಾಕತ್ನಿ. ಆರತಿ ಮಾಡಿ ದೇವ್ರಿಗೆ ಮತ್ತು ಬೆಳಗ್ಗೆ ಇನ್ನು ವೀರು ಪಟಾಕ್ಷಿ ತಂದಿದ್ದ. ಪಟಾಕ್ಷಿ ಬೇಕಂದ್ರೆ ಅಲ್ಲಿ ಊರಿಂದ ತಂದಿರಲಿಲ್ಲ, ಇಲ್ಲೇ ಊರಾಗ ತಗೋತೀನಿ ಅಂದ್ರೆ.
ಒಬ್ಬ ಬೈಕ್ನ್ಯಾಗ ಬಂದಿದ್ದಲ್ಲ, ಮತ್ತು ಬಾಳೆ ಕಂಬ ಅದು ಇದು ಉಳ್ದಿದ್ದು ಏನು ಇತ್ತು ಅದು ಎಲ್ಲ ತಂದಿದ್ದ. ಅದ್ರ ಸಂಬಂಧ ಬ ಅದು ಅದ್ರ ಮ್ಯಾಗೆಲ್ಲ ಪಟಾಕ್ಷಿ ಔಟು ಅದು ಇದು ಮತ್ತು ಅದನ್ನು ಎಲ್ಲಿ ತರ್ಬೇಕಂತಂದು ತರೋಕ್ಕಾಗಿರಲಿಲ್ಲ, ತಂದಿರಲಿಲ್ಲ. ಇಲ್ಲೇ ಊರಾಗ ತಂದ ಪಟಾಕ್ಷಿ. ಇಲ್ಲಿ ಔಟ್ ಅದು ಏನೂ ಸಿಗಲಿಲ್ಲ. ಇಲ್ಲಿ ಏನು ಸಿಕ್ಕೈತಿ ಅದನ್ನ ತೊಗೊಂಡು ಬಂದಿದ್ದ. ಅದಕ್ಕೆ ಪಟಾಕ್ಷಿ ಹಚ್ಚೂನು, ಹಚ್ಚಾಕತ್ತೀವಿ, ಹಚ್ಚೋನ್ ಬರ್ರಿ ನೀವು. ಅಮ್ಮಗ ಚುರ್ಚುರು ಬತ್ತಿ ಚುರ್ಚುರು ಬತ್ತಿ ಅದು ತಂದಿದ್ದ ಅಮ್ಮನ ಸಂಬಂಧ ಅಂತಂದು. ಅಮ್ಮಗೂ ಹಚ್ಚಾಕ ಕೊಟ್ಟೀವಿ. ಆಕೆ ಅಂಜ್ತಾಳ, ಸುಮ್ಮ ಹಚ್ತೀನಿ ಹಚ್ತೀನಿ ಅಂತಾಳೆ ಎಲ್ಲರೂ ಹಚ್ಚೋದು ನೋಡಿ, ಆದ್ರೆ ಅಂಜ್ತಾಳ. ಅದಕ್ಕೆ ಆಕಿನ ಕೈ ಹಿಡಿದು ನಾನು ಹಚ್ಚಾಕತ್ತಿದ್ದೆ. ಹಚ್ಚಿ ಆಕೆಗೂ ಹಚ್ಚಿದಂಗೆ ಅನ್ನಿಸ್ಬೇಕು, ನಾವು ಹಚ್ಚಿದಂಗೆ. ನನಗೂ ಹತ್ತಲಿಲ್ಲ ಅದು, ನಾನು ಸ್ವಲ್ಪ ಹಂಗೆ ಭಯ ಪಡ್ತೀನಿ ಜಾಸ್ತಿ ಹಚ್ಚಾಕ. ವೀರು ಬಂದ್ಮ್ಯಾಗ ಹತ್ತಿ ಬಿಡ್ತದ ಜಲ್ದಿನ. ಅದಕ್ಕೆ ಮತ್ತು ಪಟಾಕಸಿ ಹಚ್ಚಿರ್ನ ದೀಪಾವಳಿ ಅನಿಸ್ಕೊಂತೈತಿ. ಯಾಕಂದ್ರೆ ಪಟಾಕಸಿ ಜಾಸ್ತಿ ಅಲ್ಲ ನಮ್ಮ ದೀಪಾವಳಿಯಾಗಾತು, ಗಣೇಶ ಹಬ್ಬಕ್ಕಾಯ್ತು, ಎಲ್ಲರೂ ಹಚ್ಚೋದು ಜಾಸ್ತಿ ಪಟಾಕಸಿ. ವೀರುಗೂ ಇಷ್ಟ, ತಂದ ತಂದಿರ್ತಾನೆ. ಗಣೇಶನ ಹಬ್ಬಕ್ಕಂತೂ ಔಟ್ ಬೇಕೇ ಬೇಕು, ಔಟ್ ತಂದೇ ಇರ್ತಾನೆ. ಇದಕ್ಕೂ ಔಟ್ ತರಬೇಕಂತ ಮಾಡಿದ್ದ, ಬಟ್ ನೆನಪಿರಲಿಲ್ಲ ನನಗೆ. ಬರೋ ಮುಂದೆ ಹೇಳಿರು ಅಂತಂದಿದ್ದ, ಬಟ್ ಅವು ಎಲ್ಲ ಹೇಳಿದ್ವಲ್ಲ, ಮತ್ತು ಹೋಗ್ಲಿ ಬಿಡು, ಮತ್ತು ಇದನ್ನೂ ಹೇಳಿರೆ ಹೆಂಗೆ ತರ್ತಾನೆ ಒಬ್ಬವ ಅಂತಂದು ನಾವು ಇರಲಿ ಬಿಡು ಇಲ್ಲೇ ಸಿಗ್ತಾವೇನೋ ತರಲಿ ಅಂತ ಅಂದ್ಕೊಂಡಿದ್ವಿ. ಆದ್ರೆ ಔಟ್ ಅದು ಎಲ್ಲಿ ಸಿಗಲಿಲ್ಲ. ಯಾವುದಾದ್ರೂ ಪಟಾಕಸಿ ಪಟಾಕಸಿನ ಅಲ್ಲ, ಅದಕ್ಕೆ ಅವು ಯಾವ್ಯಾವ ಇದ್ದು ಅವನ್ನೆಲ್ಲ ಹಚ್ಚಿ ನೋಡಿರಿ ಅಮ್ಮು ಹೆಂಗೆ ಮಾಡ್ತಾಳೆ, ಹಿಡ್ಕೊಂಡು ಚರ್ಚರ್ ಬತ್ತಿ ಹಚ್ಚಾಕತ್ತಾಳ, ಸನಾನು ಹಚ್ಚಾಕತ್ತಾಳ, ಎಲ್ಲರೂ ಪಟಾಕಸಿ ಹಚ್ಚೀವಿ ನೋಡ್ರಿ. ಮತ್ತು ನಾನು ಒಬ್ಬೊಬ್ರು ಒಂದೊಂದು ಹಚ್ಬೇಕು ಸಪ್ರೇಟಾಗಿ ಅಂತಂದು ಎಲ್ಲರೂ ಒಂದೊಂದು ಬೇರೆ ಬೇರೆ ಹಚ್ಚೀವಿ. ಚಲೋ ಅನ್ನಿಸ್ತು ದೀಪಾವಳಿ ಹಬ್ಬ, ಚಲೋ ಆಯಿತು ನಮ್ಮದು ಈ ವರ್ಷ. ಊರಾಗ ಮಾಡಿ ಅಲ್ಲಿ ಮಾಡ್ತಿದ್ವಿ, ಇಲ್ಲ ಅಂತಲ್ಲ, ಅಂದ್ರೆ ಅಲ್ಲಿ ಅಷ್ಟೇ ನಾವು ಅಷ್ಟೇ ಇರ್ತಿದ್ವಿ. ಈ ಸಲ ಇಲ್ಲಿ ಒಂದು ಸ್ವಲ್ಪ ಚಲೋ ಅನ್ನಿಸ್ತೈತೆ ನನಗೆ ಊರಾಗ ಮಾಡೋದು. ಸಿಟ್ಯಾನ್ಕಿಂತ ಹಳ್ಳ್ಯಾಗ ಒಂದು ಸ್ವಲ್ಪ ಜಾಸ್ತಿ ಚಲೋ ಅನ್ಸುತ್ತೆ ಎಲ್ಲ. ನಮ್ಮ ಅತ್ತೆ ಯಾರಿಗೂ ಕೊಟ್ಟಿದ್ವಿ, ನೀವು ಒಂದು ಹಚ್ಚಿರಿ ಅಂತಂದು, ಅವರು ಹಚ್ಚಿರು. ಅವ್ರಿಗೂ ಜಲ್ದಿ ಹತ್ತೈತದು, ಜಲ್ದಿನ ಹಚ್ಚಿರು. ಮತ್ತು ಎಲ್ಲರೂ ಸೇರಿ ಹಚ್ಚುನು ಅಂತಂದು ಎಲ್ಲರೂ ಒಂದು ಒಂದೊಂದು ಚೂರು ಚೂರು ಬತ್ತಿ ಹಿಡ್ಕೊಂಡು ಪಟಾಕ್ಷಿ ಹಚ್ಚಿದ್ವಿ. ಫೈನಲಿ ನಮ್ಮ ಹಬ್ಬ ಇಷ್ಟು ಗ್ರ್ಯಾಂಡಾಗಿ, ಅಂದ್ರೆ ನ ಸಿಂಪಲ್ಲಾಗಿ, ಸಿಂಪಲ್ ಒಳಗೆ ಗ್ರ್ಯಾಂಡಾಗಿ ಆಚರಿಸಿದ್ವಿ. ನಮ್ಗೆ
ಎಲ್ಲರ ಜೊತೆ ಹಬ್ಬ ಮಾಡೋದು ಚಲೋ ಅನ್ನಿಸ್ತು, ಒಬ್ಬೊಬ್ರು ಮಾಡೋದು ಅಷ್ಟು ಇದು ಅನ್ಸಂಗಿಲ್ಲ. ಲಾಸ್ಟ್ನೇಕ್ ಒಂದು ವೀರು ನಾನು ಚುರ್ಚುರ್ ಬತ್ತಿ ಹಿಡಿದು ಅದೇನೋ ವಿಡಿಯೋ ಮಾಡಾಕತ್ತಿದ್ವಿ, ವಿಡಿಯೋ ಶೂಟ್ ಮಾಡ್ಬೇಕಂತ ವಿಡಿಯೋ ಮಾಡ್ಕೊಳಕತ್ತಿದ್ವಿ. ಆದ್ರೆ ಅದು ಮಳೆ ಲಾಸ್ಟ್ನೇಕ್ ಎಲ್ಲೆಲ್ಲಿ ಹತ್ತಲೇ ಇಲ್ಲ ಮಳೆ ಪಟಾಕಿ ಹಚ್ಚಾಕತ್ರ. ಅದ್ರ ಸಂಬಂಧ ಅದು ವಿಡಿಯೋ ಫ್ಲಾಪ್ ಆಗಿಬಿಡ್ತು, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಬರೀ ಚುರ್ಚುರ್ ಬತ್ತಿ ಬರೀ ಚುರ್ಚುರ್ ಬತ್ತಿದು ಅಷ್ಟೇ ಬಂತು ಅದು ಲಾಸ್ಟ್ನೇಕ್. ನಮ್ದು ಇಷ್ಟ ಆಯ್ತು ನೋಡ್ರಿ ದೀಪಾವಳಿ ಹಬ್ಬ. ಹಿಂಗೆ ನಾವು ದೀಪಾವಳಿ ಹಬ್ಬ ಹಿಂಗೆ ಆಚರಿಸಿದ್ವಿ. ಹಿಂಗೆ ನಮ್ಮ ವಿಡಿಯೋ ನೋಡ್ತಾ ಇರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ. ವಿಡಿಯೋ ನೋಡ್ತಾ ಇರಿ, ಹಿಂಗೆ ಲಾಗ್ ಮಾಡ್ತಾ ಇರ್ತೀವಿ. ಒನ್ ಸೆಕೆಂಡ್, ಎಲ್ಲರಿಗೆ ಹ್ಯಾಪಿ ದೀಪಾವಳಿ, ದೀಪಾವಳಿ ಹಬ್ಬದ ಶುಭಾಶಯಗಳು. ಬಾಯ್ ಫ್ರೆಂಡ್ಸ್, ಮತ್ತೊಂದು ಲಾಗ್ ಮಾಡುವವರೆಗೂ ಕಾಯ್ತಾ ಇರಿ.